ಎಲ್ಲ ನನ್ನ ರೈತ ಮಿತ್ರರಿಗೆ ನಮಸ್ಕಾರಗಳು. ನಾವಿವತ್ತು ದ್ರಾಕ್ಷಿ ತೋಟದಲ್ಲಿದ್ದೀವಿ. ಯಾಕಪ್ಪ ಅಂದ್ರೆ ಈಗ ಆಲ್ಮೋಸ್ಟ್ ಎಲ್ಲಾ ವೆರೈಟಿಗಳಲ್ಲಿ ಫಾರ್ವರ್ಡ್ ಪ್ರೂನಿಂಗ್ ಸ್ಟಾರ್ಟ್ ಆಗಿದೆ, ಮತ್ತೆ ಫ್ರೂಟ್ ಪ್ರೂನಿಂಗ್ ಸ್ಟಾರ್ಟ್ ಆಗಿದೆ. ಅದರಿಂದ ನಾವು ಇವಾಗ ಇನ್ ಈ ಬರೋ ಕ್ರಾಪ್ ಅಲ್ಲಿ ಯಾವ ತರ ಆ, ಅತಿ ಹೆಚ್ಚಿನ ಇಳುವರಿ ತೆಗಿಬೇಕು, ಈ ಇಳುವರಿ ತೆಗಿಲಿಕ್ಕೆ ಯಾವ್ಯಾವ ಮುಂಜಾಗ್ರತೆ ಕ್ರಮಗಳನ್ನ ಮಾಡಿದ್ರೆ ನಾವು ತುಂಬಾ ಇಳುವರಿ ತೆಗಿತೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಅದರಿಂದ ಆ ಯಾವ್ಯಾವ ಕ್ರಮಗಳನ್ನ ತೆಗಿಬೇಕು ಅನ್ನೋ ಇದರಿಂದ ನಾವಿವತ್ತೊಬ್ಬ ಇಂಪಾರ್ಟೆಂಟ್ ಅತಿಥಿನ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ. ಇವರು ನಾಲ್ಕೈದು ವರ್ಷಗಳಿಂದ ಇದೇ ಕ್ಷೇತ್ರದಲ್ಲಿ, ದ್ರಾಕ್ಷಿ ಕ್ಷೇತ್ರದಲ್ಲಿ ಆ, ತುಂಬಾ ಆಳವಾದ ಅಧ್ಯಯನ ಮಾಡಿದ್ದಾರೆ. ಅವರು ಎಂ ಎಸ್ ಸಿ ಕೂಡ ಕಂಪ್ಲೀಟ್ ಮಾಡಿದ್ದಾರೆ, ಎಂ ಎಸ್ ಸಿ ಹಾರ್ಟಿಕಲ್ಚರ್. ಪ್ರತಿಷ್ಠಿತ ವಾಲಾಗ್ರ ಕಂಪನಿಯ ಟಿ ಎಸ್ ಎಂ ಆಗಿ ವರ್ಕ್ ಮಾಡ್ತಿರುವಂತಹ ಶ್ರೀಕಾಂತ್ ಸರ್ ಅವರು ನಮ್ಮ ಜೊತೆ ಇದ್ದಾರೆ.
ಎಲ್ಲ ನನ್ನ ನೆಚ್ಚಿನ ರೈತರಿಗೆ ನಮಸ್ಕಾರಗಳು. ಈಗ ಚಿಕ್ಕಬಳ್ಳಾಪುರ ಭಾಗದಲ್ಲಿ ದ್ರಾಕ್ಷಿಯಲ್ಲಿ ಫ್ರೂಟ್ ಪ್ರೂನಿಂಗ್ ಅಥವಾ ಫಾರ್ವರ್ಡ್ ಪ್ರೂನಿಂಗ್ ಅನ್ನೋದು ನಡೀತಾ ಇದೆ. ಸೊ ಈಗ ನಮ್ಮ ರೈತರೆಲ್ಲ ಏನ್ ಮಾಡ್ತಾ ಇದ್ದೀರಾ ಅಂದ್ರೆ ಗೊಬ್ಬರಗಳನ್ನು ಕೊಡಲು ಸ್ಟಾರ್ಟ್ ಮಾಡಿದ್ದೀರಾ. ಯೂಶಲಿ ಏನ್ ಕೊಡ್ತೀರಾ ಅಂದ್ರೆ ತಿಪ್ಪೆ ಗೊಬ್ಬರ ಮತ್ತೆ ಕೆಮ್ಮಣ್ಣು ಮಿಕ್ಸ್ ಮಾಡಿ ಟ್ರೆಂಚ್ ಹೊಡೆದು ಫಸ್ಟ್ಗೆ ಇದನ್ನ ಹಾಕ್ತೀರಾ. ಅದಾದ್ಮೇಲೆ ಡಿ ಎ ಪಿ ಅಥವಾ ಕಾಂಪ್ಲೆಕ್ಸ್ ಫರ್ಟಿಲೈಸರ್ಸು ಯಾವ್ದನ್ನಾಗಿರೋದು ಒಂಬತ್ನಾಲ್ಕು ಒಂಬತ್ತು ಇಪ್ಪತ್ನಾಲ್ಕು ಅಥವಾ ಹತ್ತು ಇಪ್ಪತ್ತಾರು ಸೂಪರ್ ಇದನ್ನೆಲ್ಲ ಭೂಮಿಗೆ ಕೊಡ್ತೀರಾ. ಅದ್ರ ಜೊತೆಗೆ ಏನ್ ಮಾಡ್ತಿದ್ದೀರಾ, ಹಿಂಡಿಗಳು ಹಿಂಡಿಗಳನ್ನ ಕೊಡ್ತಾ ಇದ್ದೀರಾ. ಮತ್ತೆ ಐಜಿಂಕ್ ಆಗಿರ್ಬೋದು, ಮೆಗ್ನೋ ಮೆಗ್ನೀಷಿಯಮ್, ಮೈಕ್ರೋನ್ಯೂಟ್ರಿಯೆಂಟ್ಸ್ ಇಷ್ಟು ಮಾತ್ರ ಕೊಟ್ಟು ಕ್ಲೋಸ್ ಮಾಡ್ತಾ ಇದ್ದೀರಾ. ಸೊ ಇದನ್ನು ಕೊಡೋದ್ರಿಂದ ನಾವು ಕೊಟ್ಟಿರೋ ಗೊಬ್ಬರ ಪೂರ್ತಿಯಾಗಿ ಗಿಡಕ್ಕೆ ಸಿಗ್ತಾ ಇದೆಯಾ ಇಲ್ವಾ ಅಂತ ಯಾರು ತಿಳ್ಕೊಂಡಿಲ್ಲ. ಸೊ ನಾವು ಕೊಟ್ಟಿರೋ ಗೊಬ್ಬರದಲ್ಲಿ ಒಂದ್ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಅಷ್ಟು ಮಾತ್ರ ಗಿಡಕ್ಕೆ ಸಿಗ್ತಾ ಇದೆ. ಇನ್ನು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಏನಾಗ್ತಾ ಇದೆ, ಲೀಚಿಂಗ್ ಲಾಸ್ ಅಂತ ಹೇಳ್ತೀವಿ. ಅಂದ್ರೆ ಬೇರಿಂದ ಕೆಳಗಡೆಗೆ ಆಗಿ ಹೋಗಿ ಹಾನಿ ಆಗ್ತದೆ, ಇನ್ ಸ್ವಲ್ಪ ಆವಿಯಾಗಿ ಹೋಗ್ತದೆ. ಸೊ ಇದನ್ನ ಎಫಿಷಿಯನ್ಸಿ ಆಗಿ ಯೂಸ್ ಮಾಡಲು ನಾವು ಯಾವ ಪ್ರಾಡಕ್ಟ್ಸ್ ಅನ್ನ ಬಳಸಿದ್ರೆ ನಾವು ಕೊಟ್ಟಿರೋ ಗೊಬ್ಬರ ಒಂದು ಫಿಫ್ಟಿ ಪರ್ಸೆಂಟ್ ವರೆಗೂ ಸಿಗುತ್ತೆ. ಸೊ ಅದು ಯಾವ ಪ್ರಾಡಕ್ಟ್ಸ್ ಅಂದ್ರೆ ನಮ್ಮ ವಾಲಾಗ್ರೋ ಕಂಪ್ನಿಯಲ್ಲಿ ಎರಡು ಪ್ರಾಡಕ್ಟ್ಸ್ ಇದೆ. ಒಂದು ಪಿ ಫಾಸ್ಫರಸ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ, ಇನ್ನೊಂದು ಐರೋ ಎಂ ಐ ಪ್ಲಸ್ ಅಂತ. ಫಾಸ್ಫರಸ್ ಅನ್ನೋದು ಭೂಮಿಗೆ ಆದ ತಕ್ಷಣ ಬೇರೆ ಎಲಿಮೆಂಟ್ಸ್ ಜೊತೆ ಕಂಬೈನ್ಡ್ ಆಗಿ ಅನ್ಅವೈಲಬಲ್ ಫಾರ್ಮ್ ಹೋಗುತ್ತೆ. ಅಂದ್ರೆ ಸಿಗದೇ ಇರೋ ರೂಪಕ್ಕೆ ಹೋಗಿ ನಾವು ಕೊಟ್ಟಿರೋದು ಗಿಡಕ್ಕೆ ಸಿಗಲ್ಲ. ಸೊ ಇದನ್ನ ರಿಲೀಸ್ ಹಂತ ಹಂತವಾಗಿ ರಿಲೀಸ್ ಮಾಡ್ಬೇಕು ಅಂದ್ರೆ ಫಾಸ್ಫರಸ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾನ ಭೂಮಿಗೆ ಹಾಕ್ಬೇಕು. ಸೊ ಇದನ್ನ ಭೂಮಿಗೆ ಹಾಕ್ದಾಗ ಏನ್ ಮಾಡುತ್ತೆ ಅಂದ್ರೆ ರಿಲೀಸ್ ಮಾಡುತ್ತೆ. ಅಂದ್ರೆ ಇದು ಫಾಸ್ಫರಸ್ ನ ಸಪರೇಟ್ ಮಾಡುತ್ತೆ. ಸಪರೇಟ್ ಮಾಡಿದಾಗ ಬರೀ ಫಾಸ್ಫರಸ್ ಒಂದೇ ಗಿಡಕ್ಕೆ ತಗೊಂಡೋಗಲ್ಲ, ಅದ್ರ ಜೊತೆಗೆ ಕ್ಯಾಲ್ಸಿಯಂ, ಬೋರಾನು, ಐರನ್, ಜಿಂಕ್ನು ಸಹ ತನ್ನ ಜೊತೆಗೆ ತಗೊಂಡೋಗಿ ಗಿಡಕ್ಕೆ ತಲುಪಿಸುವ ಕೆಲಸನ ಫಾಸ್ಫರಸ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಮಾಡುತ್ತೆ. ಇದನ್ನ ಒಂದು ಗಿಡಕ್ಕೆ ಇಪ್ಪತ್ತೈದು ಗ್ರಾಮ್ ಪರ್ ಪ್ಲಾಂಟ್ ನ ನೀವು ಹಾಕೊಬೇಕು, ಓಕೆನಾ? ಸೊ ನೆಕ್ಸ್ಟ್ ಬಂದ್ಬಿಟ್ಟು ಐರೋ ಎಂ ಐ ಪ್ಲಸ್ ಅಂದ್ರೆ ವ್ಯಾಮ್ ಅಂತ. ಇದು ಹಾಕೋದ್ರಿಂದ ನಮಗೆ ಯಾವ ತರ ಅನುಕೂಲ ಆಗುತ್ತಪ್ಪ ಅಂದ್ರೆ, ಒಂದು ಭೂಮಿ ನಮ್ಮ ಗಿಡದ ಬೇರುಗಳನ್ನ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಉತ್ಪತ್ತ ಮಾಡು ಉತ್ಪತ್ತಿ ಮಾಡುತ್ತದೆ ಮತ್ತು ಗಿಡಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಮತ್ತೆ ಆ, ಗಿಡ ಆರೋಗ್ಯವಾಗಿರಲು ಸಹಾಯ ಮಾಡುತ್ತೆ ಮತ್ತು ಒಂದು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಇಳುವರಿಯನ್ನು ಜಾಸ್ತಿ ಮಾಡಲು ಸಹಾಯ ಮಾಡುತ್ತದೆ.
ಸರ್, ಇದು ಮೈಕ್ರೋರೈಸಾ ಅಂತ ಈಗ ಬೇರಿಂದ ಇನ್ನು ಆಳವಾಗಿ ಹೋಗುತ್ತೆ ಅಂತ.
ಈಗ ನಾವೇನ್ ಮಾಡ್ತೀವಿ, ಈಗ ಇದು ಗಿಡ ಇದ್ರೆ ಈ ಬೇರುಗಳು ಇಲ್ಲಿವರೆಗೂ ಬಂದಿರುತ್ತೆ.
ಹ್ಮ್.
ಸೊ ಇಲ್ಲಿಂದ ಇಲ್ಲಿವರೆಗೂ ಬೇರುಗಳು ಬಂದಿರಲ್ಲ. ಸೊ ಈ ಮೈಕೋರೈಸಾ ಆಗ್ದಾಗ ಏನ್ ಮಾಡುತ್ತಪ್ಪ ಅಂದ್ರೆ ಈ ಲಿಂಕ್ ತರ ರೂಟ್, ಸೂಡೋ ರೂಟ್ ಅಂತ ಹೇಳ್ತೀವಿ, ಲಿಂಕ್ ಫಾರ್ಮೇಶನ್ ಆಗಿ ಫಿಲಮೆಂಟಸ್ ರೂಟ್ಸ್ ಫಾರ್ಮೇಶನ್ ಆಗಿ ಇಲ್ಲಿರುವಂತ ಗೊಬ್ಬರ ಮತ್ತು ನೀರನ್ನು ತಗೊಂಡೋಗಿ ಗಿಡಕ್ಕೆ ತಲುಪುವ ಕೆಲಸವನ್ನು ಮಾಡುತ್ತದೆ.
ಫಿಲಮೆಂಟಸ್ ಆ ತರ. ಅಂದ್ರೆ ಸರ್, ಈಗ ಇದು ಗಿಡ ಅದು ಏನಿದೆಯಲ್ಲ ಮೈಕ್ರೋರೈಸಾ, ಅದು ಗಿಡದಲ್ಲಿ ಬೇರಲ್ಲಿ ವಾಸ ಮಾಡಿ ಗಿಡಕ್ಕೆ ಫುಡ್ ಎತ್ಕೊಡುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹಾ, ವಾಸ ಮಾಡ್ಬಿಟ್ಟು ಗಿಡಕ್ಕೆ ಫುಡ್ಗೆ ತಗೊಳಕ್ಕೆ ಹೆಲ್ಪ್ ಮಾಡುತ್ತೆ.
ಹಾ ಹಾ ಓಕೆ, ತುಂಬಾ ಅನುಕೂಲ ಆಗುತ್ತೆ.
ಹೌದೌದು, ಅದನ್ನು ಸಹ ಒಂದು ಪ್ಲಾಂಟ್ಗೆ ಇಪ್ಪತ್ತೈದು ಗ್ರಾಮ್ ಪರ್ ಪ್ಲಾಂಟ್ ನೀವು ಅಪ್ಲಿಕೇಶನ್ ಮಾಡ್ಕೊಬೋದು.
ಸರ್, ಐರೋ ಪ್ಲಸ್ ಜಿ ಮತ್ತೆ ಐರೋ ಮೈ ಪ್ಲಸ್ ಜಿ ಬಗ್ಗೆ ಹೇಳಿದ್ರಿ, ಈಗ ಅದು ಡೋಸೇಜ್ ಎಷ್ಟಿದೆ ಅಂತ?
ಡೋಸೇಜ್ ಬಂದು ನಿಮ್ಗೆ ಒಂದು ಗಿಡ ಲೆಕ್ಕದಲ್ಲಾದ್ರೆ ಒಂದು ಗಿಡಕ್ಕೆ ಇಪ್ಪತ್ತೈದು gram Airo M I plus, Airo plus G ಬಂದು ಇಪ್ಪತ್ತೈದು ಗ್ರಾಮ್ ಟೋಟಲ್. ಅಲ್ಲಿಗೆ ಎರಡು ಸೇರಿ ಒಂದು ಗಿಡಕ್ಕೆ ಐವತ್ತು ಗ್ರಾಮ್ ಪರ್ ಪ್ಲಾಂಟ್ ಹಾಕೊಬೇಕು.
ಆ, ಈಗ ಎಕರೆ ಸ್ವಲ್ಪ ಜನ ಎಕರೆಗಟ್ಟಲೆ ಹಾಕ್ತಾರೆ.
ಎಕರೆ ಗಟ್ಟಲೆ ಹಾಕಂಗಿದ್ರೆ ಎಂಟರಿಂದ ಹನ್ನೆರಡು ಕೆಜಿ ಪರ್ ಎಕರೆಗೆ ವರೆಗೂ ಹೋಗ್ಬೋದು. ಒಂದು ಐರೋ ಪ್ಲಸ್ ಜಿ, ಇನ್ನೊಂದು ಐರೋ ಎಂ I plus ಎಂಟರಿಂದ ಹನ್ನೆರಡು ಕೆಜಿ ಪರ್ ಎಕರ್.
ತುಂಬಾ ಉತ್ತಮವಾದ ಮಾಹಿತಿ ಕೊಟ್ರಿ ಸರ್. ಈಗ ಫಸ್ಟ್ ಸ್ಟೆಪ್ ಅಲ್ಲಿ ಮಾಹಿತಿ ಕೊಟ್ಟಿದ್ರ. ಈ ನೋಡಿ ಸ್ನೇಹ ಮಿತ್ರರೇ, ಆದಷ್ಟು ಈ ಒಂದು ಏನ್ ಹೇಳಿದ್ರು ನಮ್ ಸರ್ ಅದನ್ನ ಆದಷ್ಟು ಬಳಸ್ಕೊಳ್ಳಿ. ಈಗ ನಿಮ್ಗೆ ಮೊದಲ ಹೆಜ್ಜೆಗೆ ಇಷ್ಟು ಈ ತರ ಮಾಹಿತಿ ಕೊಟ್ಟಿದ್ದಾರೆ, ಇನ್ನ ನೆಕ್ಸ್ಟ್ ಹಂತ ಹಂತವಾಗಿ ಮಾಹಿತಿ ಕೊಡ್ತಾ ಹೋಗ್ತಾರೆ. ಎಲ್ಲ ನನ್ನ ಎಲ್ಲಾ ರೈತ ಮಿತ್ರರಿಗೆ ಧನ್ಯವಾದಗಳು ಸರ್. ನಿಮ್ಗೂ ಕೂಡ ಧನ್ಯವಾದಗಳು ಸರ್.
ಓಕೆ, ತುಂಬಾ ಧನ್ಯವಾದಗಳು.